ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ.
ಶ್ರೀ ರಾಘವೇಂದ್ರ ಸ್ವಾಮಿ ಜೀವನ ಚರಿತ್ರೆ. ಶ್ರೀ ರಾಘವೇಂದ್ರ ತೀರ್ಥರ ಅವತಾರೋದ್ದೇಶ. ಸುಚೇತನರಿಂದ ಮುಕ್ತಿಗಾಗಿ ಅವಿಚ್ಛಿನ್ನವಾಗಿ ಸಾಧನ ಮಾಡಲ್ಪಡುತ್ತಿರುವ ಪರಮಾತ್ಮನಿಂದ ಸೃಷ್ಟವಾದ ವಿಶಾಲವಾದ ಈ ಜಗತ್ತು ಸತ್ಯವಾದದ್ದು. ಮಾಡುವಿಕೆ ಬಿಡುವಿಕೆ ವಿರುದ್ಧವಾಗಿ ಮಾಡುವಿಕೆ, ಪೋಷಿಸುವಿಕೆ ಇತ್ಯಾದಿಗಳು ಸರ್ವಜ್ಞನಾದ ಸರ್ವತಂತ್ರ ಸ್ವತಂತ್ರನಾದ ಶ್ರೀಹರಿಯ ಲೀಲೆ. ಆತನು ಸರ್ವಕಾಲ ಸರ್ವಾವಸ್ಥೆಗಳಲ್ಲಿಯೂ ಮಹಾಶಕ್ತಿ ಸಂಪನ್ನನಾಗಿರುವನು. ಈ ಶ್ರೀಹರಿ ಸರ್ವೋತ್ತಮತ್ವ ಜ್ಞಾನವೇ ಮೋಕ್ಷಕ್ಕೆ ದಾರಿ. ಇಂತಹ ಜ್ಞಾನವು ಉಂಟಾಗುವುದು ನಮ್ಮ ಕರ್ಮಭೂಮಿಯಾದ ಈ ಭಾರತ ದೇಶದಲ್ಲಿ ಮಾತ್ರ. ಕಲಿಯುಗವು ಈಗ ಚಾಲ್ತಿಯಲ್ಲಿದೆ. ಇದು ಸಮಸ್ತ ಸಜ್ಜನರಿಗೂ ಕಂಟಕಪ್ರಾಯವಾಗಿರುವುದರಿಂದ ಮುಕ್ತಿ ಮಾರ್ಗ ಕಾಣದೆ ಮುಕ್ತಿಯೋಗ್ಯ ಚೇತನರು ಸಾಧನೆಗಾಗಿ ಬಹುಕಷ್ಟ ಭರಿಸಬೇಕಾಗಿದೆ. ದುರ್ಜನರ ದುಷ್ಕೃತ್ಯಗಳಿಗೆ ಎಲ್ಲೆಲ್ಲೋ ಪ್ರೋದ್ಬಲ ದೊರೆತು ಅಧರ್ಮವೇ ಎಲ್ಲೆಲ್ಲೂ ತಾಂಡವವಾಡತೊಡಗಿದೆ. ಇಂತಹ ಕಲಿಯ ಪ್ರಭಾವವನ್ನು ನೋಡಿ ಸಜ್ಜನರ ಪಕ್ಷಪಾತಿಗಳಾದ ಸಾತ್ವಿಕರಾದ ದೇವತೆಗಳು ಶ್ರೀಹರಿಗೆ ಅವರನ್ನು ಉದ್ಧಾರ ಮಾಡೆಂದು ಮೊರೆಯಿಟ್ಟರು. ಆಗ ಮೂರು ಯುಗದಲ್ಲಿ ಮಾತ್ರ ಅವತಾರ ಮಾಡುವ ಸತ್ಯ ಸಂಕಲ್ಪನಾದ ಶ್ರೀಹರಿಯು ಕಲಿಯುಗದಲ್ಲಿ ತನ್ನ ಅವತಾರವಿಲ್ಲವೆಂದು ಆಲೋಚಿಸಿ ವೇದಗಳಲ್ಲಿರುವ ರಹಸ್ಯ ತತ್ವಗಳನ್ನು ಹುಡುಕಿ ಅವುಗಳಲ್ಲಿ ಅಡಗಿರುವ ವಿಜ್ಞಾನವನ್ನು ಅರ್ಹರಾದವರಿಗೆ ಕೈಗೆಟಕುವಂತೆ ಮಾಡಿ ಪುರುಷಾರ್ಥ ಸಾಧನೆಗಳಲ್ಲಿ ಕೊನೆಯದಾದ ಮೋಕ್ಷಕ್ಕೆ ಸಾಧನವನ್ನು ತೋರಿ ಆ ಮೂಲಕ ಸ್ವಸ್ವರೂಪಾನಂದ ರೂಪವಾದ ಮೋಕ್ಷಪ್ರಾಪ್ತಿಯನ್ನು ಉಂಟು ಮಾಡಲು ತನಗೆ ಅತ್ಯಂತ ಪ್ರೀತಿಪಾತ್ರರಾದ ಜೀವೋತ್ತಮರಾದ ಮುಖ್ಯ ವಾಯುದೇವರನ್ನು ಸಜ್ಜನರು ಉದ್ಧಾರಕ್ಕಾಗಿ ಭೂಮಿಯಲ್ಲಿ ಅವತರಿಸಲು ಅಪ್ಪಣೆ ಮಾಡಿ ಅಭಯವನ್ನು ಕೊಟ್ಟನು. ರಾಮಾವತಾರದಲ್ಲಿ ಭಕ್ತಿಗೆ ಹೆಸರಾದ ಹನುಮಂತನಾಗಿಯೂ, ಕೃಷ್ಣಾವತಾರ ಕಾಲದಲ್ಲಿ ಪ್ರಚಂಡ ಪರಾಕ್ರಮಿ ಭೀಮನಾಗಿಯೂ ಅವತರಿಸಿದ್ದ ಶ್ರೀಹರಿಯ ಪರಮಪ್ರಿಯರಾದ ಮುಖ್ಯಪ್ರಾಣದೇವರು ಕಲಿಯುಗದ ಪರಿಸ್ಥಿತಿಯನ್ನು ಗಮನಿಸಿದ ಶ್ರೀಹರಿಯ ಆಜ್ಞೆಯಿಂದ ಪುನಃ ಉಡುಪಿಯ ಹತ್ತಿರವಿರುವ ಪಾಜಕ ಕ್ಷೇತ್ರದಲ್ಲಿ ಮಧ್ವಾಚಾರ್ಯರಾಗಿ ಅವತರಿಸಿ ಅರ್ಹರಾದ ಸಚೇತನರಿಗೆ ಮುಕ್ತಿ ಮಾರ್ಗವನ್ನು ತೋರಿಸಿದರು. ದೇವತಾ ಕಾರ್ಯ ಮುಗಿಯುತ್ತಿದ್ದಂತೆಯೇ ಸುಮಾರು 8 ಶತಮಾನಗಳ ಹಿಂದೆ ಒಂದಾನೊಂದು ಮಾಘಶುದ್ಧ ನವಮಿಯ ದಿನ ಶಿಷ್ಯರಿಗೆ ಐತರೇಯೋಪನಿಷತ್ತಿನ ಪಾಠ ಹೇಳುತ್ತಿರುವಾಗ ದೇವತೆಗಳು ಪುಷ್ಪವೃಷ್ಟಿ ಕರೆಯುತ್ತಿರಲು ಆ ಹೂವಿನ ರಾಶಿಯಲ್ಲಿ ಸಶರೀರವಾಗಿ ಅದೃಶ್ಯರಾದರು. ಶ್ರೀ ಮಧ್ವಾಚಾರ್ಯರ ತರುವಾಯ ಅವರ ಸಂದೇಶಗಳನ್ನು ಶಿಷ್ಯ ಪ್ರತಿಶಿಷ್ಯರು ಪ್ರಚುರಪಡಿಸಿದರು. ಆ ದ್ವೈತ ವೇದಾಂತ ದಿಗ್ವಿಜಯ ಪರಂಪರೆ ಇಂದಿಗೂ ಅವಿಚ್ಛಿನ್ನವಾಗಿ ನಡೆದು ಬಂದಿದೆ. ಆ ಪರಂಪರೆಯ ಪ್ರಶಿಷ್ಯರಲ್ಲಿ ಇಂದಿನ ನಮ್ಮ ಕಥಾನಾಯಕರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳೂ ಒಬ್ಬರು. ಹಿಂದೆ ವೇದಗಳ ಜ್ಞಾನವು ಗೌತಮ ಶಾಪದಿಂದ ತೀರೋಹಿತವಾಗಲು ಸಜ್ಜನರ ಉದ್ಧಾರ ಮಾಡುವ ಇಚ್ಛೆಯುಳ್ಳ ಪರಮ ಕರುಣಾಸಾಗರನಾದ ಶ್ರೀಹರಿಯು ಭಗವಾನ್ ಶ್ರೀ ವೇದವ್ಯಾಸರಾಗಿ ಅವತಾರ ಮಾಡಿ ವೇದಾರ್ಥ ನಿರ್ಣಾಯಕಗಳಾದ 564 ಬ್ರಹ್ಮಸೂತ್ರಗಳನ್ನು ರಚಿಸುವ ಮೂಲಕ ವೇದಾಂತ ತತ್ವ ಪ್ರಪಂಚದಲ್ಲಿ ಬೀಜ ಬಿತ್ತುವ ಕೆಲಸ ಮಾಡಿದರು. ಆ ಬಿತ್ತಿದ ತತ್ವವೆಂಬ ಬೀಜಕ್ಕೆ ಶ್ರೀ ಮಧ್ವಾಚಾರ್ಯರಿಂದ ಬ್ರಹ್ಮಸೂತ್ರ ಭಾಷ್ಯಗಳ ಉಗಮದಿಂದ ಅಂಕುರ ಉತ್ಪತ್ತಿಯಾಯಿತು. ಅದು ಅವರ ಶಿಷ್ಯರಾದ ಪ್ರಾಚೀನಾಚಾರ್ಯರೆಂದು ಪ್ರಸಿದ್ಧಿ ಪಡೆದು ಶ್ರೀ ಪದ್ಮನಾಭ, ನರಹರಿ, ಮಾಧವ, ಅಕ್ಷೋಭ್ಯ ತೀರ್ಥರುಗಳಿಂದ ಮೊಳಕೆಯಾಯಿತು. ಮುಂದೆ ಶ್ರೀ ಜಯತೀರ್ಥರಿಂದ ಉತ್ತಮ ಟೀಕೆಗಳ ಮೂಲಕ ಕೊಂಬೆಗಳನ್ನು ಪಡೆಯಿತು. ಅದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ಣಾವತಾರ. ಶ್ರೀ ವ್ಯಾಸತೀರ್ಥಯಂತಿ ಸಾರ್ವಭೌಮರ ಕಾಲದಲ್ಲಿ ಉತ್ತಮ ಚಿಗುರನ್ನು ಬಿಟ್ಟಿತು ಮತ್ತು ಶ್ರೀ ವಿಜಯೇಂದ್ರ ತೀರ್ಥರ ಕಾಲದಲ್ಲಿ ವೇದಾಂತ ವೃಕ್ಷಕ್ಕೆ ಕುಷ್ಕಲವಾದ ಹೂಗಳು ಉತ್ಪನ್ನವಾದವು. ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಕಾಲದಲ್ಲಿ ಅವರ ಮೂಲಕ ವೇದಾಂತ ವೃಕ್ಷವು ಉತ್ತಮ ಫಲಭರಿತವಾಗಿ ಸಜ್ಜನರಿಗೆ ಮೋಕ್ಷಾದಿ ಪುರುಷಾರ್ಥಗಳಿಗೆ ಉತ್ತಮ ದಾರಿದೀಪವಾಗಿ ಬೆಳಗುತ್ತಿದೆ ಎಂದು ಶ್ರೀರಾಯರ ಮರಿಮೊಮ್ಮಕ್ಕಳಾದ ಶ್ರೀ ವಾದೀಂದ್ರ ತೀರ್ಥರು ತಮ್ಮ ಗುರುಗುಣ ಸ್ತವನದಲ್ಲಿ ಗುರುರಾಜರನ್ನು ಸ್ತೋತ್ರ ಮಾಡುತ್ತಾ ಕೊನೆಯಲ್ಲಿ ವ್ಯಾಸೇನ ವ್ಯುಪ್ತಬೀಜಃ ಶ್ರುತಿಭುವಿ ಭಗವತ್ಪಾದಲಬ್ಧಾಂಕುರ ಶ್ರೀಃ ಪ್ರತ್ನೈರೀಷತ್ ಪ್ರಭಿನ್ನೋ ಜನಿಜಯಮುನೀನ ಸಮ್ಯಗುದ್ಭಿನ್ನ ಶಾಖ ಮೌನೀಶ ವ್ಯಾಸರಾಜಾದೂದಿತ ಕಿಸಲಯಃ ಪುಷ್ಟಿತೋಯಂ ಜಯೀಂದ್ರಾದದ್ಯ ಶ್ರೀ ರಾಘವೇಂದ್ರಾದ್ವಿಲಸತಿ ಫಲಿತೋ ಮಧ್ವ ಸಿದ್ಧಾಂತ ಶಾಖಿ ಎಂಬುದಾಗಿ ವರ್ಣಿಸಿದರು. ದ್ವೈತ ವೇದಾಂತ ಪ್ರಪಂಚದಲ್ಲಿ ಅಕ್ಷರಶಃ ಸತ್ಯವಾಗಿದೆ. ಇದರಿಂದ ಶ್ರೀ ಮಧ್ವಾಚಾರ್ಯರ ಸಮಗ್ರ ತತ್ವಗಳು ಸರ್ವರ ಅವಗಾಹನೆಗೆ ಬಂದು ಶ್ರೀಹರಿಯೇ ಸರ್ವೋತ್ತಮನೆಂದು ತಿಳಿದಂತಹ ಸುಜೀವಿಗಳು ಮೋಕ್ಷ ಮಾರ್ಗದಲ್ಲಿ ಪ್ರಯಾಣಿಸುತ್ತಿದ್ದಾರೆ. ಮಹಾಮಹಿಮರಾದ ಶ್ರೀ ಮಧ್ವಾಚಾರ್ಯರ ತರುವಾಯ ಶ್ರೀ ವಿಬುಧೇಂದ್ರ ತೀರ್ಥರು, ಶ್ರೀ ಸುರೇಂದ್ರ ತೀರ್ಥರು, ಶ್ರೀ ವಿಜಯೀಂದ್ರ ತೀರ್ಥರುಗಳೆಂಬ ತಪಸ್ವಿಯತೀಂದ್ರರ ಪರಂಪರೆಯಲ್ಲಿ ಅವರ ವಾರಸರಾಗಿ ಶ್ರೀ ರಾಘವೇಂದ್ರ ತೀರ್ಥರು ಶ್ರೀ ಸುಧೀಂದ್ರ ತೀರ್ಥರ ಕರಕಮಲ ಸಂಜಾತರಾಗಿ ತಮ್ಮ ದೈವಿಕ ಜಗತ್ತಿಗೆ ಬಂದಿರುವುದು. ಮೇಲೆ ಹೇಳಿರುವ ತಪಸ್ವೀಯತೀಂದ್ರರೆಲ್ಲ ಪರಮ ಭಾಗವತೋತ್ತಮರು, ಪ್ರಜಾಹಿತತ್ಪರರು ಆಗಿದ್ದರು. ಇವರುಗಳ ಕಾಲಗಳಲ್ಲಿ ರಾಜ ಮಹಾರಾಜರುಗಳು ಇವರು ಮಾಡುತ್ತಿರುವ ಸಜ್ಜನೋದ್ಧಾರ ಕಾರ್ಯಗಳನ್ನು ನೋಡಿ ಅವರಿಗೆ ವಿಶೇಷವಾದ ಆಶ್ರಯ ಕೊಟ್ಟು ಪೋಷಕರಾಗಿ ವಿಷ್ಣು ಭಕ್ತಿಯನ್ನು ಪ್ರಚಾರ ಮಾಡಿದರು. ಹೀಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕಾಲದಲ್ಲಿ ಶ್ರೀ ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತರ ಪ್ರಾಚುರ್ಯವು ಶಿಖರಾಗ್ರಕ್ಕೇರಿತು. ದಕ್ಷಿಣ ಭಾರತದಲ್ಲಿ ಮತೀಯ ಇತಿಹಾಸ ಪುಟಗಳಲ್ಲಿ ಶ್ರೀ ರಾಘವೇಂದ್ರ ತೀರ್ಥರು ಸಮಯವನ್ನು ಅವಲೋಕನ ಮಾಡಿದರೆ ಶ್ರೀ ಗೀತಾಚಾರ್ಯನು ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ ಎಂದು ಅಪ್ಪಣೆ ಕೊಡಿಸಿದಂತೆ ಸಜ್ಜನರ ಉದ್ಧಾರಕ್ಕಾಗಿ ತಾನು ಅವತರಿಸದಿದ್ದರೂ ದೇವಾನುದೇವತೆಗಳ ಮೂಲಕ ಮುಕ್ತ ಚೇತನ ಸಮೂಹವು ನನ್ನನ್ನು ಸೇರುವಂತೆ ಮಾಡಲು ಸಂಕಲ್ಪಿಸಿರುವನೆಂದು ಮೇಲಿನ ಪರಂಪರೆಯನ್ನು ವೀಕ್ಷಿಸಿದರೆ ಅರ್ಥವಾಗುತ್ತದೆ. ಶ್ರೀ ರಾಘವೇಂದ್ರ ತೀರ್ಥರಿಂದ ಆರ್ತರಾದ ಭಕ್ತಜನೋದ್ಧಾರ ಮಾಡಿಸುವುದು ಶ್ರೀಹರಿಯ ಸಂಕಲ್ಪ. ಅವರ ಮೇಲೆ ಆತನ ಕರುಣಾಕಟಾಕ್ಷವೇ ಅವರು ಭುವಿಯಲ್ಲಿ ಅವತಾರಕ್ಕೆ ಕಾರಣವಾಯಿತು. ಆ ಭಗವಂತನ ಸಂಕಲ್ಪದಂತೆ ನಡೆಯುವುದೇ ಅವರ ಧ್ಯೇಯ. ಮುಖ್ಯ ಪ್ರಾಣದೇವರ ಪೂರ್ಣಾವೇಶಯುಕ್ತರಾದ ಗುರುಗಳು ಶ್ರೀರಾಮಚಂದ್ರ ದೂತನ ದಾಸರು. ಶ್ರೀ ರಾಘವೇಂದ್ರ ಗುರುಗಳನ್ನು ಅನನ್ಯ ರೀತಿಯಿಂದ ಸ್ತೋತ್ರ ಮಾಡುತ್ತಾ ಸೇವೆ ಮಾಡುವ ಭಕ್ತನೇ ನಿಜವಾಗಿಯೂ ಅದೃಷ್ಟಶಾಲಿ. ಏಕೆಂದರೆ ಮಂದಭಾಗ್ಯರಿಗೆ ದೊರೆಯದಿವರ ಸೇವಾ.
ಎಂದು ಹರಿದಾಸರು ಮುಕ್ತ ಕಂಠದಿಂದ ರಾಯರನ್ನು ಹಾಡಿ ಹೊಗಳಿದ್ದಾರೆ. ದಾಸ ಪರಂಪರೆಯಲ್ಲಿ ಶ್ರೀಹರಿಯನ್ನು ಬಿಟ್ಟರೆ ಪದಪದ್ಯ ಸೂಳಾದಿಗಳಿಂದ ನಮ್ಮ ಗುರುಗಳನ್ನೇ ಹೆಚ್ಚು ಸ್ತೋತ್ರ ಮಾಡಿರುವುದು ಕಂಡುಬರುತ್ತದೆ. ಶ್ರೀ ಗುರುರಾಜ ಸತ್ಸಂಕಲ್ಪವಿಲ್ಲದೆ ಯಾರಿಗಾದರೂ ಅವರ ದರ್ಶನ ಭಾಗ್ಯ ಲಭ್ಯವಾಗದು. ಸದಾ ರಾಯರ ಕೀರ್ತನೆಯನ್ನು ಮಾಡುವ ನಾಲಿಗೆಯೇ ನಿಜವಾಗಿ ಸಾರ್ಥಕವಾದದ್ದು ಎಂದು ಹೇಳಬಹುದು. ಎಂಬಲ್ಲಿಗೆ ಶ್ರೀ ರಾಘವೇಂದ್ರ ತೀರ್ಥರ ಅವತಾರೋದ್ದೇಶ ಎಂಬ ಅಧ್ಯಾಯವು ಸಂಪೂರ್ಣವಾಯಿತು. ನನ್ನ ಮುಂದಿನ ವಿಡಿಯೋದಲ್ಲಿ ಶ್ರೀ ಶಂಕುಕರ್ಣನೆಂಬ ದೇವತೆಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಹುಟ್ಟುವಂತೆ ಬ್ರಹ್ಮದೇವರು ಆದೇಶ ಮಾಡಿದ್ದು ಎಂಬ ಅಧ್ಯಾಯ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಪ್ರಥಮಾವತಾರ ಭಕ್ತ ಪ್ರಹ್ಲಾದನಾಗಿದ್ದಾಗ ಶ್ರೀ ನರಸಿಂಹದೇವರನ್ನು ಪ್ರತ್ಯಕ್ಷ ಮಾಡಿಕೊಂಡರು ಎಂಬ 5 ಮತ್ತು 6ನೆಯ ಅಧ್ಯಾಯವನ್ನು ನನ್ನ ಮುಂದಿನ ವಿಡಿಯೋಗಳಲ್ಲಿ ತಾವು ಕೇಳಬಹುದು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.